ಏ ಯಾಲೇನೆ ಮೋಸ್ಟಿ ಮಕ್ಕಳು.
ನಾನ್ಯಾರು? ನಿತ್ಯ ಕುಡುಕನ ಮಗ ಸತ್ಯ ಕುಡುಕ. ಕೈ ಎತ್ತರೆ ಕ್ವಾಟರ್ ಬೇಕು, ಬಾಯಿ ಬಿಟ್ರೆ ಬೀರ್ಬೇಕು. ಎಕ್ಕಚಿತ ಎಕ್ಕಚಿತ ನಾನು ಕುಡಿಯ ಸೇರಿ ನಮ್ಮ ಮನಿ ಬಾಗ್ಲ ಬಿಡಕ್ಕೋರಿ ಅಪ್ಪ, ಮಂದಿ ಮನಿ ಬಾಗ್ಲ ಬಡ್ದ್ರಿ ಅಪ್ಪ. ಬಡ್ದ್ರು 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 ಹಾರ್ಸಿ ಹಾರಿಸಿ ಹಾರಿಸಿ ಬಡ್ದ್ರಿ ಅಪ್ಪ. ಅದು ಹೋಲ್ ಬಿಡ್ರಿ, ಇನ್ನೊಂದು ಹೇಳ್ತ ಕೇಳ್ರಿ. ಇಲ್ಲಿ ಬ್ಯಾಡತ್ತಂದ ಚಾ ಕುಡಿಯಕ್ ಹೋದ್ ನೋಡ್ರಿ ಬಸ್ ಸ್ಟ್ಯಾಂಡ್. ಅಲ್ಲಿ ಚಾ ಅಂಗಡಿ ಚಾ ಕೊಡ್ಲಿಲ್ರಿ ಮಗ. ಚಾ ಇಲ್ಲಪ್ಪ, ಹಾಲು ಐತಿ ಅಂತ ಹಾಲು ಕೊಟ್ರಿ ಮಗ. ನಾನು ಹಾಲು ಯಾಕ ಸುಡಾಕ ಮಗ್ಲಿಟ್ಟಿನ್ರಿ. ಅದ್ ಪುಣ್ಯಾತ್ಗಿದ್ದ ಹೆಣ್ಮಗಳು ಎಲ್ಲಿದ್ಲ ಬಂದು ಕೂತು ಬಿಟ್ರಿ, ಸೆರಗ ಹಾಕಿರಿ. ನಾನು ನೋಡ್ದೆ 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 ನೋಡ್ದೆ, ಸೆರಗ ಯಾವಾಗ ತೆಗಿತಾಳ, ಸೆರಗ ಯಾವಾಗ ತೆಗಿತಾಳ, ನಾ ಯಾವಾಗ ಹಾಲು ಕುಡಿಬೇಕು, ನಾ ಯಾವಾಗ ಕುಡಿಬೇಕು ನಾ ಹಾಕತ್ತೀನ್ರಿ. ಆಕಿ ತಗಲೇ ಇಲ್ರಿ. ನಾ ಏನ್ ಮಾಡಿದ್ರಿ, ಅಕ್ಕಾರ ಅಟ್ ನಿಮ್ ಸೆರಗ ತೆಗ್ರಿ ಹಾಲು ಕುಡಿಬೇಕಂದ್ರಿ ಅಪ್ಪ. ಬಡ್ದ್ರು ಬಡದ್ರು ಅವರು ಹಾಕೋಕೋದ ಬಡ್ದ್ರಿ. ಆದ್ರೂ ಕುಡಿಬೇಕು, ಕೊಡದ ಬಾಂಡ್ರ ಅಂತ ಸಾಲ ಮಾಡ್ಬೇಕು. ಸಾಲಗಾರರು ಮನಿ ಬಂದು ಶ್ವಾನದಂತೆ ಬೊಗಳುವಾಗ ಪರಶಿವನ ಅಂತಂದು ಆಶೀರ್ವಾದ ಮಾಡ್ಬೇಕು. ಸ್ವಾಮಿ ವಿವೇಕಾನಂದ್ರ ಏನ್ ಹೇಳ್ಯಾರ್ರಿ? ಹೇಳಿ ಎದ್ದೇಳಿ ಎದ್ದು ಬಿಟ್ಟು ನೋಡ್ರಿ ನನ್ನ ಮಾತನ್ನು. ತಿಪ್ಪೆ ನಾಯಿ ಕುಡಿದ ಪುದು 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 ಎದ್ದ ಬಿಟ್ರಿ ಅವ್ರು. ನಮ್ಗೆ ಯಾಕೆ ಬೇಕು ಬಿಡ್ರಿ ಇವ್ರ ಸುದ್ದಿ? ಹೌದು, ಇಲ್ಲಿ ಅದ ನಮ್ದ ಗಿರಾಕಿ ನಿತ್ತಂಗ ಕಾಂತತ್ತಾರ್ರಿ, ನೋಡ್ರಿ. ಯಾಕಪ್ಪ ಮಗನ
ಹೇಳ ಏ ಹೇಳಪ್ಪ ಮಗನ.
ಯಾಕೆ ಒಬ್ಬ ಈ ಇಲ್ಲಿ ಯಾಕೆ ಬಂದಿ?
ಆ ಲೇ ಮಗನ, ಈ ಈ ಹೆಡ್ ಕಾನ್ಸ್ಟೇಬಲ್ಗೆ ಎದುರು ವಾದಿಸ್ತೀಯ ಲೇ ಮಗನ? ಯಾಕ ಈ ಹೆಡ್ ಕಾನ್ಸ್ಟೇಬಲ್ ಅಂದ್ರ ಮಗನ ಇದ್ರಾಗ ಸುಡುಗಾಡ ಕಾಯಿ ಹೆಣ ಅಂತ ತಿಳ್ಕೊಂಡಿನ, ಹೆಣ ಅಂತ ತಿಳ್ಕೊಂಡಿ
ಅಲ್ಲಿ ನೀ ನನಗೆ ಗೊತ್ತ ನೀ ಏನು ರುದ್ರಪ್ಪ ಗೌಡನ ಏ ಹಡಿಸಿಗೆ ಮಗನ ಯಾರತ್ತ ಬಿಡಿಸಿ ಹೇಳ ಚಂದಾಗ.
ಅಲ್ಲ ಮಗ. ರುದ್ರಪ್ಪ ಗೌಡ್ರ ಶಿಷ್ಯ ಹುಗರ್ ಮಲ್ಲಪ್ಪ ಇದ್ದಂಗ.
ಅಲಾ ಯಮ್ಮವ್ವ, ಹೌದೌದು, ಇಲ್ಲಿ ಇಲ್ಲಿ ಯಾಕೆ ಬಂದಿ ತಮ್ಮನಿ, ಇಲ್ಲಿ ಯಾಕೆ ಬಂದಿ?
ಇಲ್ಲಿ ದ್ಯಾಮಮ್ಮನ ಗುಡಿ ಜಾತ್ರೆ ಐತ್ಯಾ, ಅದ್ರಾಗ ಬ್ಯಾರೆ ಆ ನಮ್ ಚೆನ್ಯಾನ್ ಅಂತಾರಂತ್ರು ಇಲ್ಲಿ ಅಂತರು ಕಣ್ಣಾಕ ಕುತ್ತ ಬಿಟ್ಟಿರ್ತಾರ. ಅದಕ್ಕೆ ಏನಾರ ಮಾಡಿ ಅಂತ ಹುಡ ಹುಡುಗರ ಜೊತೆ ಆ, ನಾನು ಕಾಯಾಕಿಟ್ಟಾರ ನೋಡ್ರಿ, ಡ್ಯೂಟಿ ಮಾಡಾಕತ್ಯಾರ.
ನಿಮ್ಮತ್ತ ಉಡಾರ ಹುಡುಗರು ಇರಾರತ್ತಂದ್ರ ನಮ್ಮ ಊರಾಗಿನ ಹದಿನೆಂಟು ದಾಟಿರಂಗಿಲ್ಲ, ಮದ್ವಿ ಮಾಡಿ ಕಳ್ಸಕ್ ಬಿಟ್ಟಾರ. ನಾವ್ ಹೊಟ್ಟಕೊಂಡ ಬಡ್ಕೊಂಡ ಆ ಅದು ಹೋಗ್ಲಿ ಬಿಡು, ನಮ್ಗೇನ್ ಚಿಂತೆ ಬಂದಿಲ್ಲ. ಆದ್ರೆ ನಮ್ಗೆ ಸಣ್ಣವ್ರು ಇರ್ತಾರ, ನಾಲ್ಕು ನಾಲ್ಕು ಐದೈದು ಹಡ್ದ ಬಿಟ್ಟಿರ್ತಾರ.
ಬರ್ತಾ ಇಲ್ಲ.
ಅವ್ ಅವ್ರ ಮಕ್ಳು ಏ ಲೇ ಮಗನ ನನ್ನ ಜೊತೆ ಗುಂಡಾಡ ಬಾ, ಇದನ್ನ ಆಡ ಬಾ, ಆಗ್ಬಾರ್ದು ಹೊಟ್ಟಿ ನಮ್ಗೆ ಸಣ್ಣವ್ರು ಅವ್ರ ಮಕ್ಳು. ಅವನು
ಅದೇನಿಲ್ಲ ತಮ್ಮ, ಎಲ್ಲ ರೊಕ್ಕ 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 ಬೇಕು. ರೊಕ್ಕ ಇದ್ರೆ ಎಲ್ಲ ಆಗೋ ಟೈಮ್ ಹಾಕ ನೋಡಿ ದೋಸ್ತ. ಇಷ್ಟ ಐತ್ ನೋಡದ್ರದ್ದು ಸೀಕ್ರೆಟ.
ಏ ಮಗನ, ರೊಕ್ಕಿದ್ದ ನಾ ಹಿಂಗಾಗಿ ನೋಡ ಮೈಯನ್ ಅರಿಮ್ ಸಕ್ಕರೆ ಉಳಿಯವಲ್ಲಾಗೈತ್ ಮೈಯಾಗ. ಏನ್ ಮಾತಾಡಕ್ಲೆ ರೊಕ್ಕ ತಗೊಂಡ ರೊಕ್ಕ ಹೋದ್ರೆ ನಾಯಿ ತಿನ್ನೋದಿಲ್ಲ ಮಗನ, ನಾಯಿ ತಿನ್ನೋದಿಲ್ಲ. ಮನುಷ್ಯ ಬೇಕ, ಮಾನವೀಯತೆ ಬೇಕ, ತಿಳ್ಕೊ.
ಏ ಮಗನ, ಬಾಳ ಹೊತ್ತಾತ ನೀ ನನಗ ಎದುರು ಮಾತಾಡಕತ್ತಿಲ್ಲ. ನಿನ್ನ ಊರ್ ಯಾವುದು, ನಿನ್ನ ಹೆಸರು ಏನು? ನಿನ್ನ ಊರ್ ಯಾವುದು, ನಿನ್ನ ಹೆಸರೇನ?
ನನ್ನ ಹೆಸರ ನಮ್ ಸರ್ ಕೂತರ ಕೇಳಿ, ಗೆಡ್ಡಿದ್ರು ಪೈಟ್ ಜಾಸ್ತ ಅಂದಂಗ ಹಗರ್ ತಿಳಿಬೇಡ ಮಗನ, ನಾ ಇದ ಊರವದೀನಿ. ನನ್ನ ಹೆಸರ ಆಕಾಶ್.
ಓ ಹೋ ಹೋ ಹೋ, ಆಕಾಶ್, ನನ್ನ ಮಾಜಿ ಫ್ರೆಂಡ್ ಆಕಾಶನ. ಓ ದೋಸ್ತ, ಗೊತ್ತೈತಿಲ್ಲ, ಆ ಏಳನೇತೆ ಇದ್ದಾಗ ಒಂದ ಹುಡುಗಿನ ಮೂರ್ ಮಂದಿ ಲವ್ ಮಾಡಿದ್ವಿಲ್ಲ.
ಓ ನಾವು ಬಿಟ್ಟಿಯಲ್ಲಿ ನಿಂಗೆ ಎಷ್ಟು ಬಂದ್ಬೇಕಲ್ಲ ಹುಡುಗಿಯರಿಗೆ, ಮೂರ್ ಮಂದಿ ಗಂಟು ಬಂದಾರ ರಾತ್ರಿ ಅವರು. ಈಗ ಸಾರಕ್ಕ ಲೇ ಬಾ ಬರೇ ತಿನ್ಸೆ ಏ ಉಚ್ಚಿ.
ಏ ಮಗನ, ನಮ್ಮನ್ನಿಬ್ರು ಜಗಳ ಹಚ್ಚಿ ಮಗನ ನೀನ ಕರ್ಕೊಂಡು ಹೋದಿಲ್ಲ. ಏನ್ ಮಾಡೋದು ಏನ್ ಮಾಡೋದು ಹೇಳಕ್ ಬರೋದಿಲ್ಲ ಅವನ.
ನಾನೇನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಪುಟ್ಕ. ನಾನೇನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನನ್ನಂತ ಹುಡುಗ ಸಿಗದಲ್ಲ ಹುಡುಗಿ, ಹೋಗ ಬ್ಯಾಡ ಹುಡುಕಾಕ. ನನ್ನಂತ ಹುಡುಗ ಸಿಗದಲ್ಲ ಹುಡುಗಿ, ಹೋಗ ಬ್ಯಾಡ ಹುಡುಕಾಕ.
ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡುನ ಚಿನ್ನಪಾನಿ. ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡುನ ಚಿನ್ನಪಾನಿ. ಆಡುನ ಚಿನ್ನಪಾನಿ ಊರಾಗ ಹಚ್ಚುತ್ತ ನಾವು ಚಿಮ್ಮನಿ. ಆಡುನ ಚಿನ್ನಪಾನಿ ಊರಾಗ ಹಚ್ಚುತ್ತ ನಾವು ಚಿಮ್ಮನಿ. ಬಂದಿ.